Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 39ನೇ ಪ್ರಶ್ನೆ. ಕೊಯ್ಲು ಮಾಡಿದ ಧಾನ್ಯಗಳನ್ನು ಸರಿಯಾಗಿ ಒಣಗಿಸದೆ ಸಂಗ್ರಹಿಸಿದರೆ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಕೊಯ್ಲು ಮಾಡಿದ ಧಾನ್ಯಗಳನ್ನು ಸರಿಯಾಗಿ ಒಣಗಿಸದೆ ಸಂಗ್ರಹಿಸಿದರೆ, ಈಗ ನೋಡೋಣ. ಈಗ ನಾವು ಧಾನ್ಯಗಳನ್ನ ಬಿಡಿ, ನೀವು ಬಟ್ಟೆಯನ್ನ ಒಕ್ಕೊಂಡಿರ್ತೀರ. ಒಕ್ಕೊಂಡಿರುವಂತಹ ಬಟ್ಟೆ ಸ್ವಲ್ಪ ಹಸಿಯಾಗಿದೆ, ನಾವು ಅದನ್ನ ತೊಟ್ಕೊಂಡಿದೀವಿ ಅಂದ್ರೆ ಸುಮಾರು ಸಮಯ ಆದ್ಮೇಲೆ ನಮಗೆ ಅಲ್ಲಿ ಇಚಿಂಗ್ ಸ್ಟಾರ್ಟ್ ಆಗ್ತದೆ, ತುರಿಕೆ ಸ್ಟಾರ್ಟ್ ಆಗ್ತದೆ ಅಲ್ವಾ? ಯಾಕೆಂದ್ರೆ ಅಲ್ಲಿ ಫಂಗಸ್ಗಳು ಬೆಳೆದ್ ಬಿಡ್ತವೆ. ಅದೇ ತರ ಇಲ್ಲಿ ಕೊಯ್ಲು ಮಾಡಿದ ಧಾನ್ಯಗಳನ್ನ ನಾವು ಸರಿಯಾಗಿ ಒಣಗಿಸದೇ ಇದ್ರೆ ಅವು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರ, ಫಂಗಸ್ ಅಂದ್ರೆ ಶಿಲೀಂಧ್ರ, ಶಿಲೀಂಧ್ರಗಳ ದಾಳಿಯಿಂದ ಹಾಳಾಗಬಹುದು. ಕೀಟಗಳ ದಾಳಿಗೆ ತುತ್ತಾಗಿ ಬಳಸಲು ಅಥವಾ ಮೊಳಕೆಯೊಡೆಯಲು ಅಯೋಗ್ಯವಾಗಬಹುದು. ಇಲ್ಲಿ ನೋಡಿ, ಇದು ಉತ್ತಮವಾದ ಬೀಜ, ಇದು ಒಣಗಿಸಿ ಸಂಗ್ರಹಿಸಿದ ಬೀಜ, ಒಣಗಿಸಿದ ಬೀಜ, ಒಣಗಿಸಿದ ಕಾಳು. ಇದು ತೇವಾಂಶಯುಕ್ತ ಕಾಳು. ಈಗ ನೀವೇ ಹೇಳ್ಬಹುದು, ತೇವಾಂಶಯುಕ್ತವಾಗಿದ್ರೆ ಏನು ಸಮಸ್ಯೆ ಆಗಿದೆ? ಇಲ್ಲಿ ನೋಡಿ, ಒಣಗಿಸಿ ಸಂಗ್ರಹಿಸಿದ ಕಾಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಬಂಗಾರ ಬಣ್ಣದ ತರ ಹೊಳಿತಾ ಇದೆ ಇಲ್ಲಿ. ಯಾಕೆಂದ್ರೆ ಇದನ್ನ ಒಣಗಿಸಿರೋದ್ರಿಂದ ಇದರಲ್ಲಿ ತೇವಾಂಶ ಇರೋದಿಲ್ಲ, ಅದರಿಂದ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಕಾಟ ಅಥವಾ ಕೀಟಗಳ ಕಾಟ ಇರೋದಿಲ್ಲ. ಆದ್ರೆ ತೇವಾಂಶಯುಕ್ತವಾಗಿದೆ ಅಂದ್ರೆ ಅಲ್ಲಿ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಅಥವಾ ಕೀಟ ಯಾವುದೇ ಅದ್ರ ದಾಳಿ ಮಾಡಬಹುದು. ಈ ತರ ಅದನ್ನ ನಾವು ತಿನ್ಲಿಕ್ಕೆ ಆಗ್ತದೆ. ಈ ತರ ಇದ್ರೆ ನಾವು ಅದನ್ನ ತಿನ್ಲಿಕ್ಕಾಗೋದಿಲ್ಲ, ಫುಡ್ ಪಾಯ್ಸನಿಂಗ್ ಆಗ್ತದೆ ತಿಂದ್ರೆ. ಅಥವಾ ಅದನ್ನ ನಾವು ಮುಂದಿನ ವರ್ಷ ಬೀಜ ಮಾಡ್ಕೊಂಡು ಅದರಿಂದ ಬೆಳೆ ಬೆಳಿತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ಅಯೋಗ್ಯವಾದಂತಹ ಬೀಜವಾಗಿ ಬಿಡ್ತದೆ, ಅದು ಮೊಳಕೆಯೊಡೆಯಲು ಕೂಡ ಸಾಧ್ಯವಾಗುವುದಿಲ್ಲ. ಈ ರೀತಿಯಾಗಿ ನಾವು ಅದಕ್ಕೆ ಕೊಯ್ಲು ಮಾಡಿದ ಧಾನ್ಯಗಳನ್ನ ಯಾವಾಗಲೂ ಸರಿಯಾಗಿ ಒಣಗಿಸಿಯೇ ಸಂಗ್ರಹ ಮಾಡ್ತಾರೆ. ನೀವು ನೋಡಿರ್ಬಹುದು ಅಲ್ವಾ? ಈಗ ಕೆಲವೊಂದು ಹೈವೇದಲ್ಲೆಲ್ಲ ಹೋದ್ರೆ ಜೋಳವನ್ನೆಲ್ಲ ಅಲ್ಲಿ ಹೈವೇದಲ್ಲಿ ಕೆಲವೊಂದ್ ಕಡೆ ಜಮೀನಿನ ಪಕ್ಕ ಬಿಸಿಲಿಗೆ ಒಣಗಿಸಿರೋದನ್ನ ನೀವು ನೋಡಿರ್ತೀರಿ ಅಲ್ವಾ? ಅದೇ ತರ ಭತ್ತವನ್ನ ಇರಬಹುದು, ಗೋಧಿಯನ್ನ ಇರಬಹುದು, ಯಾವುದೇ ಕಾಳನ್ನಾದ್ರೂ ಸರಿಯಾಗಿ ಒಣಗಿಸಿಯೇ ಸಂಗ್ರಹ ಮಾಡ್ತಾರೆ. ಹೆಸರು ಕಾಳಿರಬಹುದು, ಸರಿಯಾಗಿ ಒಣಗಿಸಿ ಸಂಗ್ರಹ ಮಾಡಿದ್ರೆ ಅದನ್ನ ನಾವು ಮುಂದಿನ ವರ್ಷದ ತನಕನೂ ಸರಿಯಾಗಿ ಉಪಯೋಗಿಸ್ಕೊಳ್ಬಹುದು. Thank you.